ಬೆಳಗ್ಗೆ ಬೆಳಗ್ಗೆ ರೆಡಿಯಾಗಿ ಎಲ್ಲೋ ಹೊರಟಿದ್ದೀನಿ.
ಫೋನ್ ಹುಷಾರು, ಒದೆ ತಿಂತೀಯಾ?
ರೋಡೇ ಇಲ್ಲ ಇಲ್ಲ, ಬಟ್ ಯಾರೂ ಸುತ್ತಮುತ್ತ ಜನ ಇಲ್ಲ. ಇಲ್ಲಿ ಎರಡು ಜಾಗ ಇದೆ, ವನಮ್ಮ ಲೇಕ್ ಅಂಡ್ ದೇವರ ಬೆಟ್ಟ ಅಂತ. ದೇವರ ಫೈನಲಿ ರೀಚ್ ಆದ್ವಿ. ಎಷ್ಟು ಮತ್ತೆ ಫಿಶಿಂಗಿಗೆ ಬರ್ತಾರೆ, ಫುಲ್ ತೋಟ ಮಾವಿನ. ಹಾಯ್ ನಮಸ್ತೆ ಎಲ್ಲರಿಗೂ. ಬೆಳಗ್ಗೆ ಬೆಳಗ್ಗೆ ರೆಡಿಯಾಗಿ ಎಲ್ಲೋ ಹೊರಟಿದ್ದೀನಿ. ಮೈಂಡ್ ಪೀಸ್ಫುಲ್ ಆಗೋ ಥರ ಜಾಗಕ್ಕೆ ಹೋಗಬೇಕು ಅಂತ. ಯಾವ ಪ್ಲೇಸ್ ಅಂತ ಇನ್ನೂ ಗೊತ್ತಿಲ್ಲ ಆ್ಯಂಡ್ ಇವನಿಗೂ ಗೊತ್ತಿಲ್ಲ. ಗೂಗಲಲ್ಲಿ ಕೆಲವೊಂದು ಸರ್ಚ್ ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ದೀವಿ.
ಫೋನ್ ಹುಷಾರು, ಒದೆ ತಿಂತೀಯಾ?
ಫೈನಲಿ ಹೊರಟ್ವಿ. ನಂಗೆ ಬೈತಾ ಇದ್ದಾನೆ ಫೋನ್ ಹುಷಾರಾಗಿ ಇಟ್ಕೋ ಅಂತ. ಸೊ ಹೋಗ್ತಾ ಹೋಗ್ತಾ ನಮಗೆ ಒಂದು ತವರು ಹಿಲ್ಸ್ ಅಂತ ಸಿಕ್ತು, ಓಕೆನಾ. ಸೊ ಇಲ್ಲಿ ನಾವು ಬಂದು ನೋಡಿದ್ರೆ ರೋಡೇ ಇಲ್ಲ. ಅಲ್ಲೊಂದು ಕಾಣಿಸ್ತಿದೆಯಲ್ಲ, ಅದೇ ಹಿಲ್ ಅನ್ಸುತ್ತೆ. ಹತ್ಕೊಂಡು ಹೋಗ್ಬೋದು ಏನೋ ಗೊತ್ತಿಲ್ಲ, ಬಟ್ ಯಾರೂ ಸುತ್ತಮುತ್ತ ಜನ ಇಲ್ಲ. ನಾವಿಬ್ಬರೇ ಎಲ್ಲೋ ಒಬ್ಬರು, ಒಂದೇ ಒಬ್ಬರು ಮನುಷ್ಯರು ಕಾಣಿಸಿದ್ರು. ಸುಮ್ಮನೆ ಯಾಕೆ ಬೇಕು ರಿಸ್ಕು ಅಂತ ಮತ್ತೆ ವಾಪಸ್ ಹೊರಟಿದ್ದೀವಿ. ಗೂಗಲ್ನ ನಂಬಿದ್ರೆ ಹೀಗೆ ಆಗುತ್ತೆ, ಬಟ್ ನಮಗೆ ಬೇರೆ ಗತಿ ಇಲ್ಲದೆ ಮತ್ತೆ ಗೂಗಲ್ನ ನಂಬಿ ಹೊರಟ್ವಿ. ಬ್ರೇಕ್ಫಾಸ್ಟ್ಗೆ ಅಂತ ನಿಲ್ಲಿಸಿದ್ದೀವಿ. ಎಲ್ಲಾದರೂ ಹೊರಗೆ ಹೋದರೆ ಕಂಪಲ್ಸರಿ ನಾನು ತಿನ್ನೋದು ದೋಸೆ, ಇಡ್ಲಿ. ಇಬ್ಬರು ಶೇರ್ ಮಾಡ್ಕೊಂಡು ತಿಂದ್ವಿ. ತಿಂಡಿ ಮಾಡಿಕೊಂಡು ಬ್ಯೂಟಿಫುಲ್ ನೇಚರ್ನ ಎಂಜಾಯ್ ಮಾಡಿಕೊಂಡು ಆನೇಕಲ್ ರೂಟ್ ಥ್ರೂ ಹೊರಟಿರೋದು. ಇಲ್ಲಿ ಬ್ರೇಕ್ಫಾಸ್ಟ್ ಬ್ರೇಕ್ನ ಬಿಟ್ಟು 1.5 ಗಂಟೆ ಅಷ್ಟೆ. ತಮಿಳ್ನಾಡಲ್ಲಿದೆ. ಇಲ್ಲಿ ಎರಡು ಜಾಗ ಇದೆ, ವನಮ್ಮ ಲೇಕ್ ಆ್ಯಂಡ್ ದೇವರ ಬೆಟ್ಟ ಅಂತ. ದೇವರ ಬೆಟ್ಟಕ್ಕೆ ನಾನು ಲಾಸ್ಟ್ ಟೈಮ್ ಹೋಗಿದ್ದೆ, ವನಮ್ಮ ಲೇಕಿಗೆ ಈ ಟೈಮ್ ಬಂದಿದ್ದೀನಿ. ದೇವರ ಬೆಟ್ಟ ಕೂಡ ತುಂಬ ಚೆನ್ನಾಗಿದೆ. ಮೇಲ್ಗಡೆ ಫುಲ್ಲು ಬೆಟ್ಟದಲ್ಲಿ ಹತ್ತಿ ಅಲ್ಲಿ ಟೆಂಪಲ್ ಇದೆ, ಹತ್ತಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು. ಆ್ಯಂಡ್ ಫೈನಲಿ ರೀಚ್ ಆದ್ವಿ. ಎಷ್ಟು ಬ್ಯೂಟಿಫುಲ್ ಆಗಿದೆ, ಓ ಗಾಡ್. Bengaluru ಇಂದ 1.5 ಗಂಟೆ ಅಂದರೆ ನಂಬೋಕ್ಕೆ ಆಗಲ್ಲ. ಅಷ್ಟು ಬ್ಯೂಟಿಫುಲ್ ಆಗಿ ದೊಡ್ಡ ಜಾಗ. ಕೆಲವೊಬ್ಬರು ಬಂದಿದ್ದರು ಆಲ್ರೆಡಿ, ನಮಗಿಂತ ಮುಂಚೆ ಬಂದಿದ್ದಾರೆ. ಸೇಮ್ ರೈಡ್ ಬೈಕಲ್ಲಿ ಬಂದಿದ್ದಾರೆ. ಇಲ್ಲಿ ಹಸುಗಳನ್ನ ಕರ್ಕೊಂಡು ಬರ್ತಾರೆ ಮತ್ತು ಫಿಶಿಂಗಿಗೆ ಬರ್ತಾರೆ. ವಾವ್, ಹೇ ಮೀನು ಸಿಕ್ತು ಒಂದು. ವಾವ್. ಆ್ಯಂಡ್ ಸುತ್ತ ಫುಲ್ ತೋಟ, ದೊಡ್ಡ ಜಾಗ, ಫುಲ್ ತೋಟ, ಮಾವಿನ ತೋಟ ಇದೆ. ಫ್ಯಾಮಿಲಿ ಕೂಡ ಬಂದಿದ್ದರು. ಟೆಂಟೆಲ್ಲ ಹಾಕೊಳ್ತಾ ಇದ್ರು. ಸೊ ನಾವು ಅದನ್ನು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ಬೈತಾರೇನೋ ಅಂದ್ಬಿಟ್ಟು. ಆ್ಯಂಡ್ ಇವಾಗ ಸ್ವಲ್ಪ ಜನ ಎಲ್ಲ ಬರೋಕ್ಕೆ ಶುರು ಆಗಿದ್ರು. ಹಸುಗಳನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ. ಆ್ಯಂಡ್ ನೋಡಿ ಅಲ್ಲಿ ಬ್ಯೂಟಿಫುಲ್ ಸೀನ್ ನೋಡಿ. ಓ ಗಾಡ್, ಬ್ರೇಕ್ ಅಂದರೆ ಹಿಂಗಿರಬೇಕು. ದೊಡ್ಡ ಜಾಗ, ಆರಾಮಾಗಿ ಸುಮ್ಮನೆ ಆದರೂ ರೈಡು ಮಾಡ್ಬೋದಲ್ಲಿ. ಆ್ಯಂಡ್ ಆರಾಮಾಗಿ ಬಿಸಿಲು ಜಾಸ್ತಿ ಆಯಿತು ಅಂತ ನೆರಳಲ್ಲಿ ಕೂತು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಹೊರಟು ಲಂಚ್ ಮುಗಿಸ್ಕೊಂಡು ಫೈನಲಿ ಹೊರಟ್ವಿ. ಆ್ಯಂಡ್ ಇದ್ರ ಲೊಕೇಶನ್ನ ಶೇರ್ ಮಾಡೋದಕ್ಕೆ ಪಾಸಿಬಲ್ ಆದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ. Like and subscribe. Thank you, love you.